ಹೊಸ ರೂಲ್ಸ್ ಐಪಿಎಲ್ ಕಿಕ್ ಏರಿಸಲಿದೆ. ಈ ರೂಲ್ಸ್ನಿಂದ ಕ್ರಿಕೆಟ್ ಅಭಿಮಾನಿಗಳಿಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಫ್ರಾಂಚೈಸಿಗಳಿಗೆ ಗೆಲುವು ದಕ್ಕುತ್ತೆ. ಆದರೆ ಈ ರೂಲ್ಸ್ ಭಾರತೀಯ ಕ್ರಿಕೆಟ್ಗೆ ಮಾರಕ. ಇದನ್ನ ಕ್ಯಾಪ್ಟನ್ ರೋಹಿತ್ ಶರ್ಮಾ ಸಹ ಹೇಳಿದ್ರು. ಆದರೂ ಈ ರೂಲ್ಸ್ ಅನ್ನ ಮುಂದಿನ ಐಪಿಎಲ್ನಲ್ಲೂ ಉಳಿಸಿಕೊಳ್ಳಲು ಬಿಸಿಸಿಐ ಪ್ಲಾನ್ ಮಾಡ್ತಾ ಇದೆ. ಅದೇ ಇಂಪ್ಯಾಕ್ಟ್ ಪ್ಲೇಯರ್. ಐಪಿಎಲ್ನ ಹೊಸ ನಿಯಮ ಆರಂಭದಲ್ಲಿ ಸಖತ್ತಾಗಿದೆ ಅನ್ಸ್ತಾ ಇತ್ತು. 12ನೇ ಆಟಗಾರನಿಗೂ ಆಡಲು ಚಾನ್ಸ್ ಸಿಗುತ್ತೆ, ಇದರಿಂದ ಆಟಗಾರರಿಗೆ ಲಾಭವಾಗುತ್ತೆ ಅನ್ನೋರೇ ಹೆಚ್ಚು ಮಂದಿ. ಆದ್ರೀಗ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ ಕ್ರಿಕೆಟ್ಗೆ ಮಾರಕವಾಗ್ತಿದೆ. ಆದರೂ ಮುಂದಿನ ಸೀಸನ್ನ ಐಪಿಎಲ್ನಲ್ಲೂ ಈ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ ಅನ್ನ ಉಳಿಸಿಕೊಳ್ಳಲು ಬಿಸಿಸಿಐ ಚಿಂತಿಸ್ತಾ ಇದೆ. ಇಂಪ್ಯಾಕ್ಟ್ ಪ್ಲೇಯರ್ ಬದಲಿ ಆಟಗಾರ. ಒಬ್ಬ ಬ್ಯಾಟರ್ ಅಥವಾ ಬೌಲರ್ ತನ್ನ ಆಟ ಮುಗಿಸಿದ ನಂತರ ಆತನನ್ನ ಹೊರಗಿಟ್ಟು ಇನ್ನೊಬ್ಬ ಆಟಗಾರ ಎಂಟ್ರಿ ಆಗ್ತಾನೆ, ಆತನೇ ಇಂಪ್ಯಾಕ್ಟ್ ಪ್ಲೇಯರ್. ಈ ಇಂಪ್ಯಾಕ್ಟ್ ಪ್ಲೇಯರ್ ಐಪಿಎಲ್ನಲ್ಲಿ ಧೂಳೆಬ್ಬಿಸುತ್ತಿದ್ದಾನೆ. ಆತನಿಂದಲೇ ತಂಡಗಳು ಸಾಕಷ್ಟು ಪಂದ್ಯಗಳನ್ನ ಗೆದ್ದಿವೆ. ಹೀಗಾಗಿ ಐಪಿಎಲ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಹೆಚ್ಚು ಸದ್ದು ಮಾಡ್ತಿದ್ದಾನೆ. ಇಂಪ್ಯಾಕ್ಟ್ ಪ್ಲೇಯರ್ನಿಂದಾಗಿ ಪಂದ್ಯಗಳು ರೋಚಕವಾಗಿ ಅಂತ್ಯಗೊಳ್ಳುತ್ತಿವೆ, ಐಪಿಎಲ್ ಕಿಕ್ ಏರುತ್ತಿದೆ, 12ನೇ ಆಟಗಾರನಿಗೂ ಆಡಲು ಚಾನ್ಸ್ ಸಿಗುತ್ತೆ. ಹೀಗೆ ಯೋಚಿಸಿದ್ರೆ ಎಲ್ಲವೂ ಪಾಸಿಟಿವ್ ಆಗಿಯೇ ಕಾಣುತ್ತೆ. ಆದರೆ ಇಂಪ್ಯಾಕ್ಟ್ ಪ್ಲೇಯರ್ನಿಂದ ಸದ್ಯಕ್ಕೇನೋ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ಆದರೆ ಭವಿಷ್ಯದ ಕ್ರಿಕೆಟ್ಗೆ ಇಂಪ್ಯಾಕ್ಟ್ ಪ್ಲೇಯರ್ ಮಾರಕ. ಇಂಪ್ಯಾಕ್ಟ್ ಪ್ಲೇಯರ್ನಿಂದಾಗಿ ಶಿವಂ ದೂಬೆಯಂತಹ ಆಟಗಾರರಿಂದ ಬೌಲಿಂಗ್ ಮರೆಯಾಗ್ತಾ ಇದೆ. ಇದು ಹೀಗೆ ಮುಂದುವರೆದರೆ ಭಾರತಕ್ಕೆ ಆಲ್ರೌಂಡರ್ ಸಿಗದೇ ಇರಬಹುದು. ಇಂಪ್ಯಾಕ್ಟ್ ಪ್ಲೇಯರ್ ಕ್ರಿಕೆಟ್ಗೆ ಮಾರಕ. ಅದರಲ್ಲೂ ಭಾರತಕ್ಕಂತೂ ಇದರಿಂದ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಅಂತ team India captain Rohit Sharma ಹೇಳಿದ್ದರು. ದೂಬೆ ಉದಾಹರಣೆ ಕೊಟ್ಟೆ ಟೀಕಿಸಿದ್ದರು. ಯಾಕಂದ್ರೆ ದೂಬೆ ಆಲ್ರೌಂಡರ್ ಆದರೂ ಸಿಎಸ್ಕೆ ತಂಡ ಬರೀ ಅವರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸಿಕೊಂಡಿತ್ತು. ಬ್ಯಾಟಿಂಗ್ ಮಾಡಿ ಪೆವಿಲಿಯನ್ನಲ್ಲಿ ಕೂತು ಬಿಡುತ್ತಿದ್ದರು. ಇದರಿಂದ ದೂಬೆ ಬೌಲಿಂಗ್ ಮಾಡುವುದನ್ನೇ ಮರ್ತಿದ್ರು ಅಂದ್ರೆ ತಪ್ಪಿಲ್ಲ. ದೂಬೆಯಂತಹ ಆಲ್ರೌಂಡರ್ ಬರೀ ಬ್ಯಾಟಿಂಗ್ ಮಾಡಿ ಬೌಲಿಂಗ್ ಮಾಡದಿದ್ರೆ ಅವರ ಸಾಮರ್ಥ್ಯ ಪ್ರೂವ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿಯೇ ಆಲ್ರೌಂಡರ್ ಬರೀ ಬ್ಯಾಟರ್ ಆಗ್ತಿದ್ದಾರೆ. ಅದು ಭಾರತೀಯ ಕ್ರಿಕೆಟ್ಗೆ ನಷ್ಟವೇ ಹೊರತು ಬೇರೆ ಯಾರಿಗೂ ನಷ್ಟವಾಗಲ್ಲ. ಇದೇ ಉದ್ದೇಶದಿಂದ ರೋಹಿತ್ ಅಂದು ಆತಂಕ ವ್ಯಕ್ತಪಡಿಸಿದ್ದರು. ರೋಹಿತ್ ಆತಂಕ ವ್ಯಕ್ತಪಡಿಸಿದ್ರು ಬಿಸಿಸಿಐಗೆ ಅರ್ಥವಾಗುವಂತೆ ಕಾಣ್ತಾ ಇಲ್ಲ. ಇಂಪ್ಯಾಕ್ಟ್ ಪ್ಲೇಯರ್ಸ್ಗಳಿಂದ ಆಲ್ರೌಂಡರ್ ಮರೆಯಾಗ್ತಾರೆ, ಅದು ಭಾರತಕ್ಕೆ ನಷ್ಟ ವಿನಃ ಬೇರೆ ಯಾವ ತಂಡಕ್ಕೂ ನಷ್ಟ ಇಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಒಳಿತು. ಅದನ್ನು ಬಿಟ್ಟು ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ ತಂದ್ರೆ ಮತ್ತೊಂದು ಐಸಿಸಿ ಟೂರ್ನಿ ಗೆಲ್ಲಲು ದಶಕ ಬೇಕಾಗುತ್ತೆ. ಹೀಗೆ ಒಂದು ಕಡೆ ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಚರ್ಚೆಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಆರ್ಸಿಬಿ ತಂಡಕ್ಕೆ ಕನ್ನಡಿಗರ ಎಂಟ್ರಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅರೆ, ರಾಹುಲ್ ಆರ್ಸಿಬಿ ಸೇರೋದು ಅನುಮಾನ, ಅವರು ಲಕ್ನೋ ತಂಡದಲ್ಲೇ ಮುಂದುವರಿಯಲಿದ್ದಾರೆ ಅಂತ ಹೇಳಿದ್ರಿ, ಈಗ ಮತ್ತೆ ಬರ್ತಾರಾ ಅಂತ ನೀವು ಕೇಳಬಹುದು. ಈಗ ಹೇಳ್ತಾ ಇರುವ ಕನ್ನಡಿಗ ರಾಹುಲ್ ಅಲ್ಲ, ಬದಲಿಗೆ ಕರುಣ್ ನಾಯರ್. ಹೌದು, ಕರುಣ್ ನಾಯರನ್ನ ಖರೀದಿ ಮಾಡಲು RCB plan ಮಾಡಿಕೊಂಡಿದೆ. ಇದಕ್ಕೆ ಕಾರಣ ಕೂಡ ಇದೆ. ಕರುಣ್ ನಾಯರ್ ಚಿನ್ನಸ್ವಾಮಿಯಲ್ಲಿ ತುಂಬಾನೇ ಚೆನ್ನಾಗಿ ಆಡ್ತಾರೆ. ಇತ್ತೀಚೆಗೆ ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಮಹಾರಾಜ ಟ್ರೋಫಿ ಲೀಗ್ ಪಂದ್ಯದಲ್ಲಿ ಮಂಗಳೂರು ಡ್ರ್ಯಾಗನ್ಸ್ ವಿರುದ್ಧ ಮೈಸೂರು ವಾರಿಯರ್ಸ್ 27 ರನ್ಗಳ ಗೆಲುವು ಸಾಧಿಸಿತ್ತು. ಮೈಸೂರು ತಂಡದ ಪರ ಅತ್ಯುತ್ತಮವಾಗಿ ಬ್ಯಾಟ್ ಬೀಸಿದ ಕರುಣ್ ನಾಯರ್ ಕೇವಲ 48 ಎಸೆತಗಳಲ್ಲಿ ಅಜೇಯ 124 ರನ್ ಸಿಡಿಸಿದ್ರು. ಕೇವಲ ಇದೊಂದು ಪಂದ್ಯ ಮಾತ್ರ ಅಲ್ಲ, ಕಳೆದ ಹಲವು ಪಂದ್ಯಗಳಲ್ಲಿ ಕರುಣ್ ನಾಯರ್ ಮಿಂಚಿದ್ದಾರೆ. ಹೀಗಾಗಿ ಕರುಣ್ ನಾಯರ್ ಮೇಲೆ RCB management ಕಣ್ಣು ಬಿದ್ದಿದೆ. ಅದೇನೇ ಇರಲಿ, ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ ಕಂಟಿನ್ಯೂ ಮಾಡಬೇಕಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.